ಇಲ್ಲಿಂದ ಬರಲ್ಲ, ನಮ್ಮ ಕ್ಷೇತ್ರಕ್ಕೆ ಬರಂತ ಭಕ್ತಾದಿಗಳು, ನಮ್ಮ ಕ್ಷೇತ್ರಕ್ಕೆ ಬರಂತ ಭಕ್ತಾದಿಗಳು ಏನೊಂದು ಕಾಯಿ ತಗೊಂಡು 150 ರೂಪಾಯಿ ಕಾಯಿ ತಗೊಂಡು ಅವರ ಕಷ್ಟಗಳನ್ನ ಈಡೇರಿಸ್ಕೊಂತಾರೋ ಅವರು ಅದನ್ನ ಪರೋಕ್ಷವಾಗಿ ಈ ಒಂದು ಕಾರ್ಯಕ್ಕೆ ಕೊಡ್ತಾರಂತದ್ದು. ಇದನ್ನ ಒಂದು ಟ್ರಸ್ಟ್ ಮುಖಾಂತರ ಒಂದು ಕಡೆ ಶೇಖರಣೆ ಮಾಡಿ ಇದನ್ನ ಆ ಒಂದು ಮಹತ್ ಕಾರ್ಯಕ್ಕೆ ಉಪಯೋಗಿಸ್ತಾರಂಥದ್ದು. ಭಕ್ತಾದಿಗಳು ಕೊಡಂತ ಭಿಕ್ಷೆ ಆಗಿರ್ಬೋದು, ಇಲ್ಲಿ ಒಳಿತನ್ನು ಕಂಡು ಕೊಡಂತ ದೇಣಿಗೆ ಆಗಿರ್ಬೋದು, ಪ್ರತಿ ಒಂದೊಂದು ರೂಪಾಯಿ ಈ ಕ್ಷೇತ್ರಕ್ಕೆ ಬರಂತ ಭಕ್ತಾದಿಗಳು ಕೊಡಂತ ಭಿಕ್ಷೆಯಿಂದ ಈ ಕ್ಷೇತ್ರ ಇವತ್ತು ಈ ಮಟ್ಟಕ್ಕೆ ಬೆಳೀತಾ ಇರೋಂಥದ್ದು, ಅಭಿವೃದ್ಧಿ ಆಗ್ತಾ ಇರೋಂಥದ್ದು. ಇಲ್ಲಿ ನಡೆಯುವಂತ ದಾಸೋಹ ಆಗಿರ್ಬೋದು, ಬೆಳಗ್ಗೆ 8 ಗಂಟೆಯಿಂದ ರಾತ್ರಿ 12 ಆಗ್ಲಿ, 1 ಗಂಟೆ ಆಗ್ಲಿ, 2 ಗಂಟೆ ಆಗ್ಲಿ ದಾಸೋಹ ಇರ್ತಲ್ಲಿ ಎಷ್ಟು ಲಕ್ಷ ಜನ ಬಂದ್ರು ಸಹಿತ ಊಟ ಸಿಗುತ್ತೆ. ಇಲ್ಲಿ ಇರುವಂತ ಗೋಶಾಲೆ ಆಗಿರ್ಬೋದು, ಇವತ್ತಿನ ದಿನ 50ರಿಂದ 60 ಹಸುಗಳವೆ, ಗೋಮಾತೆಗಳವೆ, 50ರಿಂದ 60 ಗೋಮಾತೆಗಳವೆ. ಮುಂದಿನ ದಿನಗಳಲ್ಲಿ ಲಕ್ಷ, ಅದು 1000, 10,000, 20,000, ಲಕ್ಷಾಂತರ ಒಂದು ಹಸುಗಳು ಅಲ್ಲಿ ಉದ್ಭವ ಬೆಳಿಬೇಕು, ಅಭಿವೃದ್ಧಿ ಆಗ್ಬೇಕು ಅನ್ನೋ ಒಂದು ಸಂಕಲ್ಪ ಹೊತ್ಕೊಂಡು ಮಾಡ್ತಾರಂಥದ್ದು. ಇದಕ್ಕೆಲ್ಲಾನು ಈ ಒಂದು ಕ್ಷೇತ್ರದ ನಡೆಯುವಂತ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಪ್ರತಿಯೊಂದು ಇನ್ನೊಂದು ಇಂಚು ಇಂಚುಗೂ ಬೀಳ್ತಾ ಇರೋಂಥ ಇನ್ವೆಸ್ಟ್ಮೆಂಟ್ ಏನು ಎಲ್ಲಿಂದಪ್ಪ ಅಂದ್ರೆ ನಮ್ಮ ಭಕ್ತಾದಿಗಳು ಕೂಡ, ನಮ್ಮ ಕ್ಷೇತ್ರಕ್ಕೆ ಬರಂತ ಭಕ್ತಾದಿಗಳು ಕೂಡ ಭಿಕ್ಷೆ, ಅವರು ಕೊಡಂತ ದೇಣಿಗೆ ಆಗಿರ್ಬೋದು, ಏನೊಂದು ಕಾಯಿ ತಗೊಂತಾರ ಅದಾಗಿರ್ಬೋದು, ಪ್ರತಿಯೊಂದು ಅವ್ರು ಕೊಡೋಂಥದ್ದೇ. ಈ ಮತ್ತೊಂದೇನಪ್ಪ ಅಂದ್ರೆ ಈ ಕ್ಷೇತ್ರ ಈ ಮಟ್ಟಕ್ಕೆ ಬೆಳಿಬೇಕಾದ್ರೆ ನಮಗೆ ಸಹಕಾರ ಮಾಡ್ತಾರಂತ ಮೀಡಿಯಾದವರು. ನಮಗಿರಂತ ಆರೋಗ್ಯದ ಸಮಸ್ಯೆ ಇಲ್ಲಿಗೆ ಕಡೆ ಆಗಲಿ, ನಮಗೇನೋ ಒಂದು ಉದ್ಯೋಗ ಪ್ರಾಪ್ತಿ ಆಗಲಿ ಅಂತೇಳಿ ಮನಸ್ಸಲ್ಲಿ ಸಂಕಲ್ಪ ಮಾಡಿಕೊಂಡು ತಾಯಿ ಮುಂದೆ ಹಾಕುವಂಥದ್ದು. ಹಾಗೂ ಅಲ್ಲಿ ನಿಂಬೆಹಣ್ಣು ದೃಷ್ಟಿ ತೆಗಿತಾರೆ. ಏನಕ್ಕೆ ನಿಂಬೆಹಣ್ಣು ದೃಷ್ಟಿ ಅಂದ್ರೆ ಮನುಷ್ಯನಿಗೆ ನರದೃಷ್ಟಿ ಅನ್ನೋದು ಭಾರಿ ಡೇಂಜರ್. ನೀವು ಹಾಸ್ಪಿಟಲ್ ಕೋಟಿ ಕೋಟಿ ಖರ್ಚು ಮಾಡಿದ್ರೆ ದೃಷ್ಟಿದೋಷ ಹೋಗಲ್ಲ. ಈ ಒಂದು ಶಕ್ತಿ ಕ್ಷೇತ್ರದಲ್ಲಿ, ಈ ಒಂದು ಶಕ್ತಿ ಪೀಠದಲ್ಲಿ ಬಂದು ಅಲ್ಲಿ ಒಂದು ನಿಂಬೆಹಣ್ಣು ದೃಷ್ಟಿ ತೆಗೆಸ್ಕೊಂಡ್ರೆ ನಿಮ್ಗೆ ಇರೋಂಥ ನೆಗೆಟಿವ್ ದೂರ ಆಗುತ್ತೆ. ಅಮ್ಮನ ಮಹಾಕಾಳಿ ಹಿಂದೆ ತಡೆ ಹೊಡಿತೀರಿ. ಏನಕ್ಕೆ ತಡೆ ಅಂದ್ರೆ ಈ ಮೂರು ದಾರಿಗಳಲ್ಲಿ ಓಡಾಡಿರ್ತಾರೆ ಎಲ್ಲೆಲ್ಲ, ಇವಾಗ ಎಲ್ಲೆಂದ್ರೆ ಎಲ್ಲಿ ಎಲ್ಲಿ ನೋಡಿದ್ರೆ ಆಕ್ಸಿಡೆಂಟ್ಗಳು.
ಈ ರೋಡದ್ದು ಎಲ್ಲಿ ನೋಡಿ ಆಕ್ಸಿಡೆಂಟ್ ನಾವು ನೋಡಿರಲ್ಲ, ಹೋಗ್ತಾ ಇರ್ತೀರಿ, ಎಲ್ಲಂದ್ರೆ ಸತ್ತು ಬಿದ್ದಿರ್ತವೆ, ಅವು ಪ್ರೇತಾತ್ಮಗಳ ಅಲಿತಾ ಇರ್ತವೆ. ಯಾವುದೋ ಒಂದು ಟೈಮ್ ಕೆಟ್ಟ ಗಳಿಗೆಗಳಲ್ಲಿ ಅದು ನಮಗೆ ಅಟ್ಯಾಕ್ ಆಗುತ್ತೆ. ಇದು ಇಂಥದ್ದು ಆದಾಗ ನಮಗೆ ಮೈ ಕೈ ನೋವು, ಅಮಾವಾಸ್ಯೆ ಪೂರ್ಣಿಮೆ ಟೈಮಲ್ಲಿ ಆರೋಗ್ಯದಲ್ಲಿ ಸಮಸ್ಯೆಗಳು ಬರೋದು, ನಿದ್ದೆ ಬರಲ್ಲ, ಏನೇನೋ ಸಮಸ್ಯೆಗಳು ಉಂಟಾಗ್ತಾ ಇರ್ತದೆ. ಅದೇ ಈ ಒಂದು ಕ್ಷೇತ್ರದಲ್ಲಿ ಬಂದು ಒಂದು ತಡೆ ಹೊಡೆಸ್ಕೊಂಡ್ರೆ ಅಂತ ನೆಗೆಟಿವ್ ದೂರ ಆಗುತ್ತೆ. ಇಲ್ಲಿ ಏನೇ ಮಾಡಲಿ ಪ್ರತಿಯೊಂದು ಸಹಿತ ನಮ್ಮ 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 ಪುರಾತನ ಕಾಲದ ಗ್ರಂಥಗಳಿಂದ ನೋಡಿ ಮಾಡ್ತಾರಂತ ಹೊರತು ನಮ್ಮ ಸ್ವಂತ ಬುದ್ಧಿಯಿಂದ ಯಾವುದೋ ಮಾಡ್ತಾ ಇಲ್ಲ. ಇಲ್ಲಿ ಆ ತಾಯಿ ಏನ್ ಹೇಳಿ ಏನೊಂದು ಅನುಗ್ರಹ ತೋರಿಸ್ತಾಳೋ, ಯಾವ ದಾರಿ ತೋರಿಸ್ತಾಳೋ ಆ ದಾರಿಯಿಂದ ನಡೀತಾರಂಥದ್ದು. ಎಲ್ಲೆಲ್ಲ ಬೇರೆ ಕಡೆ ಹೇಳ್ದಂಗೆ ನಾವು ಅದು ಮಾಡ್ತೀರಿ ಇದು ಮಾಡ್ತೀರಿ ಯಾವುದೋ ಇಲ್ಲ. ಇಲ್ಲ ಇಲ್ಲ ಮೈ ಮೇಲೆ ಬರಲ್ಲ, ಕೈ ಮೇಲೆ ಬರಲ್ಲ, ಕಾಲ ಮೇಲೆ ಬರಲ್ಲ, ಯಾವುದೋ ಬರಲ್ಲ. ನಂಬಿಕೆ ಬೇಕಷ್ಟೇ. ನಮ್ಮ ಧರ್ಮದ ಮೇಲೆ ನಂಬಿಕೆ ಇರಬೇಕು. ಅವಳ ನಾವು ಎಷ್ಟು ನಂಬುತ್ತೀರೋ ಅಷ್ಟು ಬಲ ಇಲ್ಲಿ ನಂಬಿಕೆ. ನೀನು ಇದೆಯಮ್ಮ ಅಂದ್ರೆ ನಮ್ಮ ಹಿಂದೆ ಇರ್ತಾಳೆ ಅವಳು. ಒಂದು ಏನೊಂದು ರೂಪಾಯಿ ಕೊಡ್ತೀರೋ ಇದು ನಿಮ್ಮ ವಂಶ ಇರೋ ತನಕ ನಿಮ್ಮ ಕುಟುಂಬನ ಆ ತಾಯಿ ಕಾಯ್ತಾ ಇರ್ತಾಳೆ. ಭಗವಂತನಿಗೆ ಕೊಡಂಥದ್ದು ಒಂದೊಂದು ರೂಪಾಯಿ ಸಹಿತ ಅದು ಒಂದೊಂದು ಕೋಟಿ ರೂಪದಲ್ಲಿ ನಮಗೆ ವಾಪಸ್ ಬರುತ್ತೆ. ಭಗವಂತ ನಾವು ಕೊಡಂತ ಭಿಕ್ಷೆಯಿಂದ ಇರಲ್ಲ, ಅವನು ಕೊಡಂತ ಭಿಕ್ಷೆಯಿಂದ ನಾವು ಬದುಕಬೇಕು. ನಾವು ಏನೇ ಮಾಡಲಿ ಮನಸ್ಫೂರ್ತಿಯಾಗಿ ಸ್ವಾರ್ಥ ಇಲ್ದಿರ ಭಗವಂತನ ನಂಬಿ ಮಾಡೋದ್ರಿಂದ ಆ ತಾಯಿ ಯಾವುದೋ ರೀತಿಯಲ್ಲಿ ನಮ್ಮನ್ನು ಕಾಪಾಡ್ತಾಳೆ. ಇಂತಹ ಮಹತ್ ಕಾರ್ಯಕ್ಕೆ ಪ್ರತಿಯೊಬ್ಬರು ಸಹಿತ ಕೈ ಜೋಡಿಸಬೇಕು. ಆ ತಾಯಿ ಅನುಗ್ರಹಕ್ಕೆ ಪ್ರತಿಯೊಬ್ಬರು ಪಾತ್ರರಾಗಬೇಕು. ನಮಸ್ಕಾರ.
ಸರ್, ಕ್ಷೇತ್ರದಲ್ಲಿ ಕವಡೆ ಶಾಸ್ತ್ರ ವಿಶೇಷವಾಗಿದೆ ಅಂತ ಹೇಳ್ತಾರೆ ಸರ್, ಅದ್ರ ಬಗ್ಗೆ ಹೇಳೋದು.
ಈ ಕ್ಷೇತ್ರದಲ್ಲಿ ನಿಮ್ಮ ಸಮಸ್ಯೆಗಳಿಗೆ ನೀವು ಪರ್ಸನಲ್ ಆಗಿ ಕೇಳಬೇಕಾದ್ರೆ ಕವಡೆ ಶಾಸ್ತ್ರ ಇರುತ್ತೆ, ಹಾಗೂ ಎಲೆ ಶಾಸ್ತ್ರ, ವೀಳ್ಯದ ಎಲೆಯಲ್ಲಿ ಶಾಸ್ತ್ರ ಇರುತ್ತೆ, ಅಕ್ಕಿಯಲ್ಲಿ ಶಾಸ್ತ್ರ ಇರುತ್ತೆ. ನೀವು ಪ್ರತ್ಯೇಕವಾಗಿ ಬಂದು ಅಲ್ಲಿ ಆಡಳಿತ ಕಚೇರಿ ಕೇಳಿದ್ರೆ ನಿಮಗೆ ಸೂಚನೆ ಕೊಡ್ತಾರೆ. ನಿಮಗೆ ಪರ್ಸನಲ್ ಆಗಿ ಸಹಿತ ಇಲ್ಲಿ ಎಲ್ಲ ರೀತಿಯಲ್ಲೂ ವ್ಯವಸ್ಥೆ ಇರುತ್ತೆ.
ಯಾವ ವಾರಗಳಲ್ಲಿ ಕವಡೆ ಶಾಸ್ತ್ರ?
ಪ್ರತಿ ಶುಕ್ರವಾರ, ಮಂಗಳವಾರ, ಭಾನುವಾರ, ಅಮಾವಾಸ್ಯೆ, ಪೌರ್ಣಮಿ ಬೆಳಗ್ಗೆ 8ರಿಂದ ಮಧ್ಯಾಹ್ನ 12ರ ತನಕ ಇರುತ್ತೆ. ಏನೇ ಸಮಸ್ಯೆ ಇದ್ರೂ ಆ ಸಮಸ್ಯೆಗೆ ಯಾವ ಪರಿಹಾರ ಮಾಡಬೇಕು ಅಂತ ಪರಿಹಾರ ಹೇಳ್ತೀರಿ, ಆ ಪರಿಹಾರನ ನೀವು ಮಾಡ್ಕೊಳ್ಬೋದು. ಎಲ್ಲಾನು ನಮ್ಮ ಸನಾತನ ಧರ್ಮನ ಅನುಗುಣವಾಗೇ ಹೇಳುವಂಥದ್ದು ಹೊರತು ಬೇರೆ ರೀತಿ ಯಾವುದು ಸಹಿತ ಅಲ್ಲಿ ನಡೆಯಲ್ಲ. ನಾವು ಏನೇ ಮಾಡಲಿ ಆ ತಾಯಿ ಮೇಯ್ನು, ಮೊಟ್ಟ ಮೊದಲ ಬಾರಿಗೆ ಆ ತಾಯಿ, ಆ ತಾಯಿ ಆದ ಮೇಲೆ ನಾವು, ಅವಳಿಂದನೇ ಪ್ರತಿಯೊಂದು ಸಹಿತ. ಪ್ರತಿಯೊಬ್ಬರು ಸಹಿತ ಒಂದು ಸಾರಿ ಕ್ಷೇತ್ರ ದರ್ಶನ ಮಾಡಿ. ಈ ಒಂದು ಕ್ಷೇತ್ರ ದರ್ಶನ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಎಲ್ಲೆಲ್ಲೋ ಹೋಗ್ತೀರಾ, ಎಷ್ಟೆಷ್ಟೋ ಲಕ್ಷಗಳು ಖರ್ಚು ಮಾಡ್ತೀರಾ. ನಮ್ಮ ಹತ್ತಿರದಲ್ಲಿರುವಂಥದ್ದು, ನಮ್ಮ ಕರ್ನಾಟಕದಲ್ಲಿರುವಂಥ ಒಂದು ಪುಣ್ಯಕ್ಷೇತ್ರನ ಒಂದು ಸಾರಿ ದರ್ಶನ ಮಾಡಿ ಆ ತಾಯಿಯ ಒಂದು ಆಶೀರ್ವಾದಕ್ಕೆ, ಅನುಗ್ರಹಕ್ಕೆ ಪಾತ್ರರಾಗಿ ನಾಳೆ ದಿನ ನಾನು ಈ ಒಂದು ತಾಯಿಯ ಒಂದು ರೂಪದಲ್ಲಿ ನಾನು ಒಂದು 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 ಅಣು ಮಾತ್ರವಾಗಿ ಕುತ್ಕೊಂಡಿದ್ದೀನಿ, ನಂದು ಒಂದು ಸೇವೆ ಐತೆ ಅಂತೇಳಿ ಹೆಮ್ಮೆಯಿಂದ ಎದೆ ತಟ್ಟಿ ಹೇಳ್ಕೊಂಬೋದು. ನೀವು ನಿಮ್ಮ ಮಕ್ಕಳಿಗೆ ಹೇಳ್ಬೋದು, ನಿಮ್ಮ ಮಕ್ಕಳಿಗೆ ಹೇಳ್ಬೋದು, ನೋಡಪ್ಪ ನಾನು ಇದರಲ್ಲಿ ಒಂದು ಅಣು ಮಾತ್ರ ನಂದು ಒಂದು ಸೇವೆ ಐತಪ್ಪ, ಆ ತಾಯಿಗೆ ನಾನು ಒಂದು ಸೇವೆ ಮಾಡಿದ್ದೀನಪ್ಪ ಅಂತೇಳಿ ನಿಮ್ಮ ಕೈಲಾದಷ್ಟು ನೀವು ಸೇವೆ ಮಾಡ್ಬೋದು. ಮುಂದಿನ ದಿನಗಳಲ್ಲಿ ಆ ತಾಯಿ ಒಂದು ಅನುಗ್ರಹ ಆಗಿರ್ಬೋದು, ಆಶೀರ್ವಾದ ಆಗಿರ್ಬೋದು, ಪ್ರತಿ ಕ್ಷಣ ಪ್ರತಿ ಗಳಿಗೆ ನಿಮ್ಮ ಕುಟುಂಬಗಳಿಗೆ, ನಿಮ್ಮ ವಂಶವೃಕ್ಷ ಈ ಭೂಮಿಯಲ್ಲಿ ಇರೋ ತನಕ ಅವಳ ಆಶೀರ್ವಾದ ನಿಮ್ಗೆ ಸಿಗುತ್ತೆ.
ಪ್ರತಿಯೊಬ್ಬರು ಸಹಿತ ಒಂದು ಸಾರಿ ಕ್ಷೇತ್ರ ದರ್ಶನ ಮಾಡಿ, ಫಸ್ಟ್ ದರ್ಶನ ಮಾಡಿ, ಆಮೇಲೆ ನಿಮ್ಮ ಮನಸ್ಸಿಗೆ ಆ ತಾಯಿ ನಂದು ಒಂದು ಸೇವೆ ಇರಬೇಕು ಅನ್ನೋದು ಇದ್ರೆ ಕೈ ನೀವು ಮನಸ್ಫೂರ್ತಿಯಾಗಿ ಮಾಡ್ಬೋದು. ಪ್ರತಿಯೊಬ್ಬರು ಸಹಿತ ಕೈ ಚಾಚಿ ಬೇಡ್ತೀನಿ, ನಿಮ್ಮ ಅನುಗ್ರಹ, ನಿಮ್ಮ ಆಶೀರ್ವಾದ ಈ ಕ್ಷೇತ್ರ ಈ ಒಂದು ಮಟ್ಟಕ್ಕೆ ಬೆಳಿಬೇಕಾದ್ರೆ ನಮ್ಮ ಕ್ಷೇತ್ರಕ್ಕೆ ಬರುವಂತ ಭಕ್ತಾದಿಗಳು ಹಾಗೂ ಈ ಒಂದು ಪುಟ್ಟ ಕ್ಷೇತ್ರನ ಪ್ರಪಂಚಕ್ಕೆ ತೋರಿಸ್ತಾ ಇರೋಂಥ ಮೀಡಿಯಾ ಮಿತ್ರರೇ, ಅವರ ಸಹಕಾರ ಇಲ್ದಿದ್ರೆ ನಾವೇನೂ ಮಾಡೋಕ್ಕಾಗ್ತಿರಲ್ಲ. ಅವರ ಸಹಕಾರದಿಂದಲೇ ಇವತ್ತು ಈ ಕ್ಷೇತ್ರ ಪ್ರಪಂಚ ಪ್ರಸಿದ್ಧಿ ಆಗ್ತಾ ಇರುವಂಥದ್ದು. ನಮಸ್ಕಾರ.